ಅವ್ರನ್ನೆಲ್ಲ ವಿಡಿಯೋ ಮಾಡ್ಕಕ್ಕ.
ನೀನೇ ಬಾ.
ಬಿಡ್ರಿ, ನೀವು ಹಾಕೊಳ್ರಿ.
ಬರ್ರಿ.
ವಿಡಿಯೋ ಆಗ್ತಾ ಐತೆ.
ಎಲ್ಲಿ ಅವರು ನೀವು?
ನಾವಿಲ್ಲೇ ಇದು ಮಂಜುಶ್ರೀ ಕಾನ್ವೆಂಟ್, ವಿದ್ಯಾನಗರ. ನಾವು ಅಂಗನವಾಡಿಗೆ ಸೇರ್ಸಿದೀವಿ ಅಲ್ಲಿ. ದುಡ್ಡೆಲ್ಲ ಇಸ್ಕೊಂಬತ್ತೀವಿ ಹೋಗಿ. ತೂಕ ಹಾಕೋದ್ ಮಿಷಿನ್ ಐತೆ ನಿಮ್ಮ ಹತ್ರ?
ಇಲ್ಲ, ಅದು ಜೆಕ್ಸದೇ ಇರೋದು. ಅದು ಸ್ಕೇಲ್ ಅಂತದು, ಇದು ವೈರ್ ಏನೋ ಕಟ್ಟಾಗ್ಬಿಟ್ಟೈತೆ ಗರ್ಭಿಣಿ ಮನೆ.
ಹೌದಾ? ತೂಕ ಹಾಕೋದು ಹೆಂಗ್ ಹಾಕ್ತೀರಾ ಮತ್ತೆ?
ಬ್ಯಾಗಲ್ಲೇ ಹಾಕ್ತಾರೆ.
ಬ್ಯಾಗಲ್ಲಿ? ಹೌದಾ? ನಮ್ಮ ಅಲ್ಲಿ ಹೆಂಗಮ್ಮ ಹಾಕೋದು?
ಅಲ್ಲಿ ಯಾವ ಥರ ಹಾಕ್ತಾರೆ? ಅವರು ಬ್ಯಾಗಲ್ಲೇ.
ಬ್ಯಾಗಲ್ಲೇನಾ? ಇಲ್ಲಿ ಬ್ಯಾಗಲ್ಲಿ ಮತ್ತೆ ಹಾಕೊಳ್ತೀರಾ ನಮ್ಮ ಪಾಪನ?
ಹಾಕ್ತೀವಿ.
ಇಂಚರ.
ಎಲ್ಲ ನೋಡಿ.
ನಮ್ಮ ಬ್ಯಾಗಲ್ಲಿ ಹಾಕು, ನಮ್ಮ ಪಾಪ ತೂಕ ಹಾಕ್ಸೋಣ ಅಂತ.
ಎಷ್ಟು ವರ್ಷ?
ಅವನಿಗೆ ಈಗ 4ನೇ ತಾರೀಕು ಬಂದ್ರೆ ಒಂದು ವರ್ಷ ಆಗುತ್ತೆ. ಬಾ, ಬಾ. ಆಟ ಆಡ್ತಾ ಇದ್ದೀನಿ ನೋಡು. ಅಲ್ಲಿ ಸೇರ್ಸಿದೀವಿ ನಾವು. ಬಾ, ತೂಕ ಹಾಕೊಂಡ್ ಬಾ, ತೂಕ ಹಾಕೊಂಡ್ ಬಾ. ತೂಕ, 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 ತೂಕ.
2 ವರ್ಷನಾ? 2.5 ವರ್ಷ?
ಒಂದು ವರ್ಷ.
ಒಂದು ವರ್ಷ.
ಒಂದು ವರ್ಷ ಇನ್ನೂ ಆಗಿಲ್ಲ. ಈಗ ಜನವರಿ 4ನೇ ತಾರೀಕು ಬಂದ್ರೆ ಒಂದು ವರ್ಷ ಆಗುತ್ತೆ. ತೂಕ ಹಾಕ್ತೀವಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ತೂಕ ಹಾಕ್ತೀವಿ. ಅಲ್ಲೇ ಹಾಕ್ಬೇಕಾ?
ಅವರು ಇಲ್ವಲ್ಲ ಟೀಚರು? ಇವತ್ತು ಅಲ್ಲಿ ನೀವು ಓಟ್ ಹಾಕಕ್ ಬಂದಿಲ್ಲ?
ಯಾರು ನಾವು ಫೋಟೋ ಸ್ಟುಡಿಯೋಕ್ಕೆ ನಾಮಕರಣ ಮಾಡಿದ್ವಿ. ಸ್ಟುಡಿಯೋದಾಗ ಫೋಟೋ ತಗೊಂಡು.
ಬೆಳಗ್ಗೆಯಿಂದ.
ಆ? ಅವಣ್ಣ ಇದ್ರ ಬೆಳಗ್ಗೆಯಿಂದ? ಅದೇ ಫೋನ್ ಮಾಡಿದ್ವಿ, ಇದೀನಿ ಸ್ಟುಡಿಯೋದಾಗೆ ಅಂತ ಅಂದ್ರು. ಓಯ್, ಗುಂಡು. ಇಂಚರ. ಅಳ್ಬಾರ್ದು, ಅಳ್ಬಾರ್ದು, ಅಳ್ಬಾರ್ದು.
600 ಗ್ರಾಮ್ ಇದೆ.
ಎಷ್ಟು?
10 ಕೆಜಿ 600.
10 ಕೆಜಿ 600 ಗ್ರಾಮ್ ಇದೆ. ಹಾ, ಅಳ್ಬಾರ್ದು, ಅಳ್ಬಾರ್ದು.
ಎತ್ಕೊ, ಎತ್ಕೊ.
ಅವ್ರು ಬಂದಿದ್ದಾರೆ ಫೋಟೋಗ್ರಾಫರ್.
ನಡೀರಿ ಹೋಗೋಣ.
ಇವನ್ ತೆಗೀರಿ, ಆನಂದ್ ಸೂರ್ಯನ್.
ತೆಗೀತಾ ಇದ್ದೀನಲ್ಲ.
ಹುಡುಗರ್ನೆಲ್ಲ ತೆಗೀರಿ, ಹುಡುಗರ್ನೆಲ್ಲ.
ಎಲ್ಲ ತೆಗ್ದೈತೆ.
ಹೌದಾ?
ಆಂಟಿ ಜೊತೆಗೆ
ಇದೆಲ್ಲಿ ಇದು?
ಫೋಟೋ ತೆಗೀರಿ ಒಂದು. ನಮ್ಮ ಆನಂದ್ ಸೂರ್ಯ, ನಮ್ಮ ಆನಂದ್ ಸೂರ್ಯ, ಆನಂದ್ ಸೂರ್ಯ ಅಲ್ಲಿ.
ಡನ್ ಡನ್ ಡನ್.
ಅಯ್ಯ, ನಮ್ಮ ಆನಂದ್ ಸೂರ್ಯ ಊಟ ಮಾಡೈತೆ ಎದ್ದು ಆಗ್ಲೇನೆ.
ವಿಡಿಯೋ ಮಾಡಕ್ಕೆ
ಅಲ್ಲಡ.
ತಿರ್ಕೊಳ್ಳುತ್ತೆ.
ಅಳ್ತಾ ಐತೆ ನಮ್ಮ ಆನಂದ್ ಸೂರ್ಯ. ಅವ್ರ್ ತಾತ ವಾಕ್ ಕರ್ಕೊಂಡು ಹೋಗ್ಲಿ ತಾತ ಅಂತ. ತಾತ ವಾಕ್ ಕರ್ಕೊಂಡು ಸ್ನಾನ ಮನಿಕೊಂಡಿತ್ತು, ಮನಿಕೊಂಡಿತ್ತು. ಎದ್ದು ಸ್ನಾನ ಮಾಡಿಸಿದ್ವಿ, ಊಟ ಮಾಡೈತೆ. ತಾತ ವಾಕ್ ಕರ್ಕೊಂಡು ಹೋಗ್ಲಿ ಅಂತ, ವಾಕ್ ಕರ್ಕೊಂಡು ಹೋಗ್ಲಿ ತಾತ ಅಂತ ಅಳ್ತಾ ಐತೆ. ಯಾಕೆ ಅಳೋದು? ಎಷ್ಟು ಚೆನ್ನಾಗೈತೆ. ಇಲ್ಲಿಗೆ ಬರ್ರಿ, ಇಲ್ಲಿಗೆ ಇಲ್ಲಿ ಬಂದು ನಿಂತ್ಕೊಳ್ರಿ. ಗಿಡ ನೋಡಪ್ಪ, ಮುಟ್ಬೇಡ್ರಿ ಮುಟ್ಬೇಡ್ರಿ ಅದನ್ನ. ಶೋ ಗಿಡ ಮುಟ್ಬೇಡ್ರಿ, ಅದ್ರಾಗೆಲ್ಲ ಧೂಳಿರುತ್ತೆ, ತೆಗೀರಿ ಸುಮ್ಮನಿರಿ.
ನೀರು ಬಿಟ್ಟಿದ್ದೀನಿ ಅದಕ್ಕೆ.
ಯಾವಾಗ? ನಮ್ಮ ಆನಂದ್ ಸರಿ ಬಟ್ಟು ಬಟ್ಟು ಇಟ್ಕೊಂಡಿರೋದು ನೋಡ್ರಿ, ಲಿಂಗದ ಥರ ಇಟ್ಕೊಂಡೈತೆ. ಲಿಂಗದ ಥರನ ಬಟ್ಟು ಇಟ್ಕೊಂಡೈತೆ. ಲಿಂಗ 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 ಯಾಕೆ ಅಳ್ತಾ ಐತೆ? ಓ, ವಿಡಿಯೋ ಮಾಡಕ್ಕೆ ಇಷ್ಟ ಮಾಡಿಸ್ಕೊಂಬ, ವಿಡಿಯೋ ಮಾಡಬೇಡ ಅಂತ ಅಳ್ತಾ ಐತೆ. ಯಾಕಮ್ಮ ಅಳೋದು? ಎಲ್ಲಿ ಎಲ್ಲಿ ಹೆಂಗಿದೆ ಹೆಂಗೈತೆ ನೋಡೋಣ ನೋಡೋಣ. ಅಲ್ಲಿ ಅಲ್ಲಿ ಯಾಕೆ ವಿಡಿಯೋ ಮಾಡಬೇಡ ಅಂತ ಅತ್ಲಾಗ ತಿರಿಕಂತೈತೆ, ಅತ್ಲಾಗ ತಿರಿಕಂತೈತೆ. ಯಾಕೆ? ಅಲ್ಲ, ಆ ಕಡೆಗೆ ಹೋದ್ರೆ ಆ ಕಡೆ, ಅಲ್ಲಡ. ಸುಮ್ಮನೆ ಹಂಗೆ ಹಂಗೆ ಇರ್ರಿ. ಅಲ್ಲಡ ಅಲ್ಲಡ ಅಲ್ಲಡ. ಆ ಕಡೆಗೆ ಹೋದ್ರೆ ಈ ಕಡೆ ತಿರ್ಕೊಂತೈತೆ, ಈ ಕಡೆಗೆ ಹೋದ್ರೆ ಆ ಕಡೆಗೆ ಅಲ್ಲಡ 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 ಅಲ್ಲಡ. ಅಲ್ಲಿ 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 ಅಲ್ಲಿ. ಯಾಕೆ ಅಳೋದು? ಸೂರ್ಯ ಎಲ್ಲಿ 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 ನಿಂತ್ಕೊಳ್ರಿ ಹಂಗೆ ನಿಂತ್ಕೊಳ್ರಿ, ಆ ಕಡೆಗೆ ತಿರ್ಕೊಂತೈತೆ. ವಿಡಿಯೋ ಮಾಡಕ್ ಹೋದ್ರೆ ಅವಜ್ಜೆ. ಆನಂದ್ ಸೂರ್ಯ ಎಲ್ಲಿ ಎಲ್ಲಿ? ಆನಂದ್ ಸೂರ್ಯನೇ ವಿಡಿಯೋ ಮಾಡ್ತೀವಿ. ಬಟ್ಟಿಕೊಂಡಿರೋದು ವಿಡಿಯೋ ಮಾಡಬೇಕು. ಈಶ್ವರನ್ ಲಿಂಗ ಇಕ್ಕೊಂಡೈತಲ್ಲಪ್ಪ, ಈಶ್ವರನ್ ಲಿಂಗನ ಆನಂದ್ ಸೂರ್ಯ ಈಶ್ವರಂದು ಲಿಂಗ ಇಕ್ಕೊಂಡೈತಿ. ಈಶ್ವರನ್ ಲಿಂಗನ ಬೊಟ್ಟ ದಿನ ಒಂದೊಂದು ಥರ ಇಕ್ಕೊಂತೈತೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.